ನಿಸ್ವಾರ್ಥವಾದಂಥ ಪ್ರೀತಿ ಇದೆ. ಭಗವಾನ್ ಎಲ್ಲರೂ ಪ್ರೀತಿ ಮಾಡಕ್ ನಮ್ಮೊಂದು ಸ್ವಾರ್ಥ ಇದೆ. ಏನಂತ ನಾನು ಪ್ರವಚನ ಮಾಡ್ತಾ ಇದ್ದೀನಿ, ನನ್ನ ಅವರು ನಂಗೆ ರೊಕ್ಕ ಕೊಡಬೇಕು, ಪ್ರವಚನ ಮಾಡ್ತಾ ಇದ್ದೀನಿ, ನನಗೆ ಅದು ಕೊಡಬೇಕು, ನನಗೆ ಇದು ಕೊಡ್ಬೇಕಂತ ನಾವು ಏನ್ ಮಾಡ್ತೇವೆ ಅಂದ್ರೆ ದೇವರಿಗೆ ಭಿಕ್ಷೆಯನ್ನ ಬಿಡ್ತಾ ಇರ್ತೇವೆ ದಿನಾಲು. ಭಿಕ್ಷೆಯನ್ನು ಬಿಡೋದನ್ನ ಬಿಟ್ಟಾಗ ಮಾತ್ರ ಪರಮಾತ್ಮ ನಿಸ್ವಾರ್ಥ ಪ್ರೀತಿ ಆಗ್ತದೆ, ನಿಸ್ವಾರ್ಥ ಭಕ್ತಿ ಆಗ್ತದೆ. ಬಹಳ ಜನ ನನಗೆ ಅದು ಕೊಡ್ಲಿ ಇದು ಕೊಡ್ಲಿಲ್ಲ ಅಂದ್ರೆ ಪರಮಾತ್ಮನ ಬೇಡುವಾಗ ಏನಾರ ಕೊಡು ನಿನಗೆ ಬಿಟ್ಟಿದಂತ ಸಮರ್ಪಣೆ ಮಾಡ್ಬೇಕು. ಯಾವಾಗ ಸಮರ್ಪಣೆನ ಮಾಡ್ತೇವೆ ಕೃಷ್ಣನ ಮೇಲೆ, ಅವ ಕೊಡೋದು ಬೇಡೋದು ಅವನ ಧರ್ಮ. ಬಹಳ ಜನ ನಾವು ಎಲ್ಲಿ ಭಕ್ತಿಯಲ್ಲಿ ತಪ್ತಾ ಇದೀವಿ ಅಂದ್ರೆ ನಮ್ಮಲ್ಲಿ ಒಂದು ಸ್ವಾರ್ಥವನ್ನು ಇಟ್ಕೊಂಡು ನಾವು ಏನ್ ಮಾಡ್ತೇವೆ ಅಂದ್ರೆ ಭಕ್ತಿಯನ್ನ ಮಾಡ್ತೇವೆ, ಪ್ರೀತಿಯನ್ನ ಮಾಡ್ತೇವೆ ದೇವರಿಗೆ. ಏನಂತ ನನಗೆ ಅದು ಕೊಡು, ಇದು ಕೊಡು, ಅದು ಕೊಡು, ಇದು ಕೊಡು, ಅದು ಕೊಡು, ಕೊಡ್ಲಿಲ್ಲ ಅಂದ್ರೆ ಆ ದೇವರೇ ಇಲ್ಲ ಅಂತ ಹೇಳಿ ನಾವೇನ್ ಮಾಡ್ತೇವೆ, ದೂರ ಹೋಗ್ತೀವಿ. ಇದು ನಮ್ಮ ಸ್ವಾರ್ಥ. ಆ ದೇವ್ರಿಗೆ ಕೇಳ್ತೇವೆ ಅಂತ ಅದು ಕೊಡಪ್ಪ, ನನ್ನ ಬಿಲ್ಡಿಂಗ್ ಕೊಡು, ರೂಪಾಯಿ ಕೊಡು, ಅದು ಕೊಡು, ಇದು ಕೊಡು, ಹೆಂಡತಿ ಕೊಡು, ಮಕ್ಕಳು ಕೊಡು, ಮೊಮ್ಮಕ್ಕಳು ಎಲ್ಲ ಕೇಳ್ತೇವೆ. ಅವ ನಿಸರ್ಗವಾಗಿ ಆ ಕೊಡ್ಲಿಲ್ಲ ಅಥವಾ ಸಿಗ್ಲಿಲ್ಲ ಅಂದ್ರೆ ದೇವ್ರು ಸರಿಯಿಲ್ಲ, ದೇವ್ರಿಲ್ಲ, ಆ ದೇವ್ರಿಲ್ಲ, ಈ ದೇವ್ರಿಲ್ಲ. ಯಾಕಿಲ್ಲ ಅಂದ್ರೆ ನಿನ್ನ ಸ್ವಾರ್ಥಕ್ಕಾಗಿ ಆ ದೇವರನ್ನು ಬೈತೀವಿ. ನಾ ನಿಸ್ವಾರ್ಥದಿಂದ ಪ್ರೀತಿ ಮಾಡಿದ್ರೆ ಅಂದ್ರೆ ಅದಕ್ಕೆ ಹೇಳ್ತಾನೆ, ದೇವರು ಯಾವಾಗಲೂ ಕೈ ಬಿಡೋದಿಲ್ಲ.